ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮನೆಯಲ್ಲಿನೇ ಹೆಲ್ದಿಯಾಗಿ ಹೇಗೆ ರಾಗಿ ಮಾಲ್ಟ್ನ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತೀನಿ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈ ರಾಗಿ ಮಾಲ್ಟ್ನ ನಾವು ಮಕ್ಕಳಿಗೂ ಮಾಡ್ಕೊಡ್ಬೋದು, ನಾವು ದೊಡ್ಡವರು ಕುಡಿಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಇವಾಗ ವೀಣಾ ಮೇಡಮ್ ಅವರು ಯಾವ ರೀತಿ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಇದೆಲ್ಲ ನಾವೀಗ ನೋಡ್ಕೊಂಡು ಬರೋಣ. ನಾನು ಮಾಡೋದಕ್ಕಿಂತ ಅವ್ರ ಹತ್ರನೇ ಮಾಡಿಸೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಅವರಿಗೆ ತುಂಬ ಟೈಮಿಂದ ಮಾಡಿ ಮಾಡಿ ಅಭ್ಯಾಸ ಇರುತ್ತೆ ಅಲ್ವಾ. ನಾನೀಗಷ್ಟೇ ಕಲಿತು ಮಾಡ್ತಿರೋದು, ಅದಕ್ಕಿಂತ ಅವ್ರ ಹತ್ರನೇ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ. ಯಾವಾಗಲೂ ಯಾರಿಗೆ ಅದು ಚೆನ್ನಾಗಿ ಗೊತ್ತಿರುತ್ತೋ ಅವರು ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಗೆ ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಸುಸ್ತಾಗೋದೆಲ್ಲ ಕಡಿಮೆ ಆಗುತ್ತೆ, ಜಾಸ್ತಿ ಸುಸ್ತಾಗಲ್ಲ.
ಕೋಲ್ಡ್ ಮಾಡಿನೂ ಕುಡಿಬೋದು.
ಎರಡು ಚೆನ್ನಾಗಿ. ಎರಡು.
ಅದು ಹಾಗೆ ಡೈರೆಕ್ಟ್ ಬಿಸಿಗಿಟ್ರೆ ಗಂಟಾಗತ್ತಲ್ಲ,
ಮಾಡಿದ್ರು ಗಂಟಾಗಲ್ಲ.
ಇದಾಗಲ್ಲ. ಇಲ್ಲ ಅಂದರೆ
ಹೇಗೆ ಮಾಡಿದ್ರು ಗಂಟಾಗಲ್ಲ. ಇವಾಗ ಚೆನ್ನಾಗಿ ಕುದಿ ಕುದಿ ಬಂದ ಮೇಲೆ ಇದಕ್ಕೆ ಹಾಲನ್ನು ಹಾಕ್ಕೋಬೇಕು. ಚೆನ್ನಾಗಿ ಕುದಿಯೋವರೆಗೆ ನಾವು ಇದನ್ನು ಕಾಯಿಸ್ಕೋಬೇಕು.
ಮೇಲೆ
ಇವಾಗ ಹಾಲು ಹಾಕ್ಬಿಡೋಣ.
ಸಾಕು ಬಿಡಿ, ಆಫ್ ಮಾಡ್ತೀನಿ.
ನೀವು ಬೆಲ್ಲ ಬೇಕನ್ನೋರು ಹಾಕ್ಕೊಳ್ಳಿ, ಬೆಲ್ಲ ಬೇಡ ನಾವು ಸಪ್ಪೆನೆ ಕುಡಿತೀವಿ ಅನ್ನೋರು ಬೆಲ್ಲ ಹಾಕ್ಕೋಬೇಕಂತಿಲ್ಲ. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಐರನ್ ಕಂಟೆಂಟ್ ಸಿಗತ್ತಲ್ಲ ನಿಮಗೆ. ಮಕ್ಕಳಿಗೆಲ್ಲ ಕೊಡುವಾಗ ಬೆಲ್ಲ ತುಂಬಾ ಒಳ್ಳೆಯದು. ಯಾಕೆಂದರೆ ಇವಾಗಿನ ಮಕ್ಕಳುಗಳು ಬೆಲ್ಲ ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ. ನಾವೆಲ್ಲ ಚಿಕ್ಕವರಿರುವಾಗ ಎಷ್ಟು ತಿನ್ನಿಸ್ತಾರೆ,
ಅಯ್ಯೋ,
ಬೋನ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ ಬೆಲ್ಲ ತಿನ್ನೋದ್ರಿಂದ, ಕಬ್ಬಿಣ ಅಂಶ ಇರುತ್ತೆ.
ಹೌದು ಹೌದು.
ನೋಡಿ, ಇವಾಗ ಮಾಲ್ಟ್ ರೆಡಿ. ಇದನ್ನ ಒಂದು ಗ್ಲಾಸಿಗೆ ಹಾಕೊಂಡು ಕುಡಿದು ಬಿಡೋಣ ಇವಾಗ.
ರಾಗಿ ಮಾಲ್ಟ್ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ಹೇಳ್ತೀನಿ. ಫಸ್ಟಿಗೆ ರಾಗಿ, ಕೆಂಪಕ್ಕಿ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಹೆಸರು ಕಾಳು, ಕಡಲೆಬೇಳೆ, ಏಲಕ್ಕಿ, ಗೋಡಂಬಿ, ಬಾದಾಮಿ, ಉತ್ತುತ್ತೆ.
ಹೆಸರು ಕಾಳು ಬದಲು ಹೆಸರು ಬೇಳೆನೂ ತಗೋಬಹುದು.
ತಗೋಬಹುದು, ಯಾವುದಾದ್ರೂ ಪರವಾಗಿಲ್ಲ, ಹೆಸರುಬೇಳೆ ಅಥವಾ ಹೆಸರು ಕಾಳು. ಇವಾಗ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇವಾಗ ಮಾಡೋಕ್ಕೆ ಬೇಕಾದ ಅಳತೆಗೆ ಯಾವ್ದು ಬೇಕು ಆ ಪಾತ್ರನ ತೋರಿಸ್ತೀನಿ. ನಾನು ಇದು ತೊಗೊಂಡಿದ್ದೀನಿ ಅಳತೆಗೆ, ನೀವು ಯಾವ್ದು ಬೇಕೋ ಅದನ್ನು ತೊಗೋಬೋದು. ನಿಮ್ಮ ಸೈಜ್ ಬೇಕು ಅಂತಂದರೆ ಚಿಕ್ಕದು, ಇದಕ್ಕಿಂತಲೂ ಚಿಕ್ಕದು ಯಾವ್ದು ಬೇಕಾದರೂ ತೊಗೋಬೋದು.
ಇವಾಗ ಅದರಲ್ಲಿ ಎರಡರಷ್ಟು ರಾಗಿ ತಗೊಳ್ತಿದ್ದೀರಾ ಅಲ್ಲ?
ಹೌದು ಹೌದು, ಇದರಲ್ಲಿ ಎರಡು ರಾಗಿ. ಮತ್ತು ಎಲ್ಲ ಅಳತೆ ಎಲ್ಲ ಇದೇ ಪಾತ್ರದಲ್ಲೇ ಮಾಡ್ಕೊಂಡು ಹೋದ್ರೆ ಆಯಿತು.
ಮತ್ತೆ ಅದನ್ನೆಲ್ಲ ಹುರಿಯುವಾಗ ಲೋ ಫ್ಲೇಮಲ್ಲಿ ಇರ್ಬೇಕಾ, ಹೈ ಫ್ಲೇಮಲ್ಲಿ ಇರ್ಬೇಕಾ ಉರಿ?
ಎಷ್ಟು ಅಂತ ಹೇಳ್ತೀನಿ. ಮೀಡಿಯಮ್ ಸಾಕು.
ಮೀಡಿಯಂ ಸಾಕು.
ಜಾಸ್ತಿ ಇದಾಯ್ತು ಅಂದರೆ ಲೋ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಅಂತೂ ಬೇಡವೇ ಬೇಡ ಅಂತ. ಸಾಕು ಅಷ್ಟು. ಮಾಡೋಣವಾ? ಇದರಲ್ಲಿ 2 ಕಪ್ಪು ಮಾಡಿದಾಗ ಅದು ಪಟ್ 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 ಓಪನ್ ಆಗುತ್ತೆ, ಗರಿ ಗರಿ ಆಗುತ್ತಲ್ಲ ಅದು ಫುಲ್.
ಓಪನ್ ಆಗುತ್ತೆ. ತಿಂದ್ರು ಒಳ್ಳೆ ಸೌಂಡ್ ಬರುತ್ತೆ. ಕಲರು ನೋಡಿ ಚೇಂಜ್ ಆಗೋಯ್ತು.
ಚೇಂಜ್ ಆಯ್ತಲ್ವಾ ನೋಡಿ.
ಒಂದು ಬಟ್ಟೆ ಹಾಕ್ಕೊಂಡ್ಬಿಟ್ಟು ಇವಾಗ ಅದ್ರ ಮೇಲೆ ಪೇಪರ್ ಹಾಕ್ಕೋಬೇಕು. ಈ ರೀತಿ ಪೇಪರ್ ಮೇಲೆ ಹಾಕಿದ್ರೆ ಚೆನ್ನಾಗಿ ಗರಿ ಗರಿ ಇರುತ್ತೆ. ನಿಮ್ಗೆ ಪೇಪರ್ ಬೇಡ ಅನ್ನೋ ಹಂಗಿದ್ರೆ ಬೇರೆ ಯಾವ್ದ್ರ ಮೇಲಾದ್ರೂ ಹಾಕ್ಕೊಳ್ಳಿ. ಬೇಗ ಆರುತ್ತೆ ಈ ಥರ ಮಾಡಿಕೊಂಡ್ರೆ. ಮತ್ತು ರಾಗಿನ ಕ್ಲೀನಾಗಿ ತೊಳ್ಕೊಂಬಿಡಿ ಮಾಡೋಕ್ಕಿಂತ ಮುಂಚೆ. ಇವಾಗ ಒಂದು ಬೌಲ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದಾರೆ. ಎರಡರಷ್ಟು ರಾಗಿಯಲ್ಲಿ ಒಂದರಷ್ಟು ಅಕ್ಕಿ, ಕೆಂಪಕ್ಕಿ. ಒಂದು ಕಡೆ ರಾಗಿ, ಇನ್ನೊಂದು ಕಡೆ ಅಕ್ಕಿಯನ್ನು ಹುರ್ಕೊಳ್ತಾ ಇದ್ದೀವಿ. ಇದು ಕೂಡ ಸಿಡಿ ಓಪನ್ ಆಗುತ್ತೆ.
ಅದೇ ಒಂಚೂರು ಕರುಮ್ ಕರುಮ್ ಆ ಥರ.
ಇದಕ್ಕೆ ನುಚ್ಚಿನುಂಡೆಗೆಲ್ಲ ಹುರ್ಕೋತೀವಲ್ಲ
ಆ ಥರ.
ಇದು ತುಂಬಾ ಪೌಷ್ಟಿಕ ಮಾತ್ರ, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬಾನೇ ಒಳ್ಳೆಯದು. ಹಾಗೆ ದೊಡ್ಡವರು ಕೂಡ ಮಾಡ್ಕೊಂಡು ಕುಡಿಬಹುದು. ನೀವು ಟೀ ಕಾಫಿ ಎಲ್ಲ ಕುಡಿಯೋ ಬದಲು ಇದನ್ನ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈವ್ನಿಂಗ್ ಟೈಮಲ್ಲೂ ಮಾಡ್ಕೊಂಡು ಕುಡಿಬಹುದು ಅಥವಾ ಮಾರ್ನಿಂಗ್ ಟೈಮಲ್ಲಿ ಅಲ್ವಾ?
ಹೌದು. ಇದನ್ನ ಮತ್ತೆ ಆ ಥರ ಗಂಜಿ ಥರ ಅಂಬ್ಲಿ ಮಾಡ್ತಾರಲ್ಲ, ಹಂಗೂ ಮಾಡ್ಕೋಬೋದು. ಅದಕ್ಕೆ ಅದು ತಿಕ್ಕಾಗಿ ಬರುತ್ತೆ ಸ್ವಲ್ಪ.
ಮೊಸರು ಹಾಕ್ಬಿಟ್ಟು.
ಹಾಂ, ಮಾಡ್ಬೋದು ಆ ಥರ. ಮಾಲ್ಟ್ ಥರ ಅಂತಂದರೆ ಸ್ವಲ್ಪ ನೀರಾಗಿರುತ್ತೆ, ಇದಂದರೆ ಸ್ವಲ್ಪ ಮಕ್ಕಳದ್ದು ಸಿರ್ಲಾಕೆಲ್ಲ ಇರುತ್ತಲ್ಲ.
ಈಗ ಡಯಟ್ ಮಾಡೋ ಥರದವರೆಲ್ಲ ಆದರೆ ಗಂಜಿ ಥರ ಮಾಡಿಕೊಂಡು ಇದನ್ನ ಕುಡ್ಕೊಂಡೇ ಇರ್ಬೋದು. ಯಾಕೆಂದರೆ ಇದಕ್ಕೆ ಎಲ್ಲ ಒಳ್ಳೊಳ್ಳೆ ಐಟಮ್ಗಳನ್ನೇ ಬಳಸಿರ್ತೀವಲ್ವ, ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ, ಮತ್ತು ಶೇಂಗಾ ಇರುತ್ತೆ, ಉದ್ದಿನಬೇಳೆ, ಹೆಸರು ಕಾಳು ಎಲ್ಲ ಇರುತ್ತಲ್ಲ, ಅಕ್ಕಿ, ರಾಗಿ, ಕೆಂಪಕ್ಕಿ ಒಳ್ಳೆ ಟೇಸ್ಟ್ ಕೊಡತ್ತಂತೆ ಇದಕ್ಕೆ. ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಬಿಸಿಲಲ್ಲಿ ಒಣಸ್ಕೊಂಡ್ಬಿಟ್ಟು ಮಾಡಿ. ಕ್ಲೀನಾಗಿ ತೊಳ್ಕೊಳಕ್ಕಾಗಿಲ್ಲ ಅಂತಂದರೆ ಅಕ್ಕಿನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಬಿಸಿಲಿಗೆ ಹಾಕ್ಕೊಂಡು ಗಾಳಿಗೆ ಹಾಕ್ಕೊಂಡು ಜರಡಿ ಇಟ್ಕೊಂಡ್ರು ಧೂಳೆಲ್ಲ ಏನಾದರೂ ಇದ್ದರೆ ಹೋಗುತ್ತೆ.
ಚೇಂಜ್ ಆಗ್ತಾ ಇದೆ ನೋಡಿ.
ಸ್ವಲ್ಪ ವೈಟ್ ವೈಟ್ ಥರ ಇದಾಗ್ತಾ ಇದೆ.
ಸ್ವಲ್ಪ ಬಿಸಿಗೆ ಇದಾಗುತ್ತೆ.
ಇವಾಗ ಇನ್ನೊಂದು ಬೌಲಷ್ಟು ರಾಗಿನ ಹುರ್ಕೊಂಡಿರುವಂಥದ್ದು. ಮೊದಲು ಒಂದು ಬೌಲ್ ಹುರ್ಕೊಂಡಿದ್ದಾಗಿತ್ತು, ಇವಾಗ ಇನ್ನೊಂದು ಬೌಲಷ್ಟು ಹುರ್ಕೊಂಡಿದ್ದಾಗಿದೆ. ಈ ರೀತಿ ತೆಳುವಾಗಿ ಹರಡ್ಕೊಂಡ್ರೆ ನೀವು ಬೇಗ ಇದು ಆರೋಗುತ್ತೆ. ಒಂದೊಂದಂಗೆ ಹುರ್ಕೊಂಡ್ಬಿಟ್ಟು ಹರಡ್ಕೊಳ್ಳೋದು, ಒಂದರ ಮೇಲೆ ಒಂದು ಇಟ್ಕೊಂಡು. ಇದೇ ಬೌಲಲ್ಲಿ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದಾರೆ. ಕಾಲು ಭಾಗದಷ್ಟು ಹೆಸರು ಕಾಳು. ಈ ಕಡೆ ಹೆಸರು ಕಾಳು ಕೂಡ ಚೆನ್ನಾಗಿ ಹುರಿದಿದ್ದಾಗಿದೆ ನೋಡಿ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ, ನೋಡಿದ್ರೇನೆ ಗೊತ್ತಾಗುತ್ತೆ. ಹಾಗೆ ಪರಿಮಳ ಕೂಡ ಬರಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಸಿರಿರೋದೆಲ್ಲ ಒಂಥರ ಬ್ರೌನಿಶ್ ಆಗ್ತಾ ಇದೆ. ಹೆಸರು ಕಾಳನ್ನ ಹುರ್ಕೊಂಡಿರೋದನ್ನ ತೆಗಿತಾ ಇದ್ದಾರೆ. ಕಡಲೆಬೇಳೆನೂ ಕಾಲೇ ಅಲ್ವಾ?
ಎಲ್ಲ ಕಾಲು.
ಇದು ಕಲರ್ ಚೇಂಜ್ ಆಗ್ಬೇಕಲ್ವಾ?
ಇದು ಒಂಚೂರು ಕೆಂಪು ಅಂದ್ರೆ ಗೋಲ್ಡನ್ ಬ್ರೌನ್ ಬರುತ್ತಲ್ಲ,
ಈ ಪಂಚಕಿಜ್ಜಕಾಯಿ ಎಲ್ಲ ಹುರ್ಕೋತೀವಲ್ಲ ನಾವು, ಆ ಥರ.
ನಾವು ಹೋಗಿ ಮಾಡ್ತೀವಲ್ವಾ, ನೋಡಿ ಗೋಲ್ಡನ್ ಬ್ರೌನ್ ಇಲ್ಲಿ ಎಲ್ಲ ನೋಡಿ, ಇಲ್ಲಿ
ಹೌದು,
ಸ್ಮೆಲ್ ಬರ್ತಾ ಇದೆಯಲ್ಲ,
ಈ ರೀತಿ ಚೆನ್ನಾಗಿ ನೀವು ಹುರ್ಕೊಂಡು ಮಾಡಿದ್ರೆ ತುಂಬಾ ದಿನಗಳ ಕಾಲ ಇಟ್ಕೋಬಹುದು ಪೌಡ್ರನ್ನ. ಹಸಿ ಇರುವಾಗ್ಲೇ ನೀವು ಚೆನ್ನಾಗಿ ಹುರ್ಕೊಳ್ದೇನೆ ಪೌಡ್ರ್ ಮಾಡ್ಕೊಂಡ್ರಿ ಅಂದ್ರೆ ಅದು ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ, ಕೆಟ್ಟೋಗತ್ತೆ. ಯಾವುದೇ ಪೌಡ್ರ್ ಮಾಡ್ಕೊಳ್ಳುವಾಗ್ಲೂ ಕೂಡ ಚೆನ್ನಾಗಿ ಹುರ್ಕೊಂಡು ಮಾಡ್ಕೊಂಡ್ವಿ ಅಂದ್ರೆ ತುಂಬಾ ದಿನಗಳ ಕಾಲ ಇಟ್ಕೊಂಡು ನಾವು ಅದನ್ನ ಬಳಸ್ಬೋದು. ಮಂಗಳವಾರ ಮತ್ತೆ ಶುಕ್ರವಾರ ಮಾಡಬಾರ್ದಂತೆ, ಬೇರೆ ವಾರಗಳಲ್ಲಿ ಮಾಡ್ಕೋಬಹುದು. ಕೆಲವೊಂದಕ್ಕೆ ಕೆಲವೊಂದು ಪದ್ಧತಿ ಅಂತ ಇರುತ್ತೆ. ಅವ್ರು ಮಾಡ್ಕೊಂಡು ಬಂದವರು ಯಾವ ರೀತಿ ನಮಗೆ ಹೇಳಿರ್ತಾರೋ ನಾವು ಕೂಡ ನಿಮಗೆ ಅದನ್ನೇ ಹೇಳೋದು. ಇವಾಗ ಉದ್ದಿನ ಬೇಳೆ ಕಾಲು ಬೌಲ್ ಆಗುವಷ್ಟು. ಇವಾಗ ಉದ್ದಿನ ಬೇಳೆ ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಕಲರ್ ಚೇಂಜ್ ಆಗುವವರೆಗೆ, ಒಳ್ಳೆ ಪರಿಮಳ ಬರುತ್ತಲ್ಲ ಅಲ್ಲಿಯವರೆಗೆ ಹುರ್ಕೊಳ್ಳೋಣ. ಉದ್ದಿನ ಬೇಳೆ ಕೂಡ ಕಲರ್ ಚೇಂಜ್ ಆಗಿದೆ. ಈ ರೀತಿ ಕಲರ್ ಚೇಂಜ್ ಆಗುವವರೆಗೆ ಅದನ್ನು ಹುರ್ಕೋಬೇಕಾಗತ್ತೆ. ಪರಿಮಳ ಕೂಡ ಗಮ್ ಅಂತ ಬರ್ತಾ ಇದೆ. ಮಂಗಳವಾರ ಶುಕ್ರವಾರ ಮಾಡಿದ್ರೆ ಹುಳು ಆಗತ್ತಾ?
ಹುಳಾಗತ್ತೆ ಅಂತ ಹೇಳ್ತಾರೆ.
ಕಡಲೆಕಾಯಿ ಬೀಜ, ಇವಾಗ ಕಡಲೆಕಾಯಿ ಬೀಜ ಕೂಡ ಕಾಲು ಬೌಲ್ ಆಗುವಷ್ಟು ತಗೊಂಡಿರುವಂಥದ್ದು. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇದು ಸಿಪ್ಪೆ ಎಲ್ಲ ಓಪನ್ ಆಗ್ಬೇಕಲ್ಲ,
ಗರಿ ಗರಿ ಬರುತ್ತಲ್ಲ.
ಸಿಪ್ಪೆನ ತೆಕ್ಕೋಬೇಕಂತಿಲ್ಲ,
ಬೇಡ ಬೇಡ ಬೇಡ, ಸಿಪ್ಪೆ ತೆಗೆಯೋದು ಬೇಡ. ನೋಡಿ
ನೋಡಿ ಎಲ್ಲ ಸಿಡಿಗೆ ಸ್ಟಾರ್ಟ್ ಆಯಿತು. ಈ ರೀತಿ ಸಿಡಿದು ಸಿಪ್ಪೆ ಎಲ್ಲ ಓಪನ್ ಆಗಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ. ಕಲರು ಚೇಂಜ್ ಆಯಿತು, ಸಿಡಿತಾ ಇದೆ ಚೆನ್ನಾಗಿ, ಸೌಂಡ್ ಕೂಡ ಬರ್ತಾ ಇದೆ.
ಚೇಂಜ್ ಆಗಿ
ಇದು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇದು ಕೂಡ ಇವಾಗ ಎತ್ತಿಟ್ಕೊಳ್ಳೋಣ. ತೋರಿಸೋದಕ್ಕೆ ಮರ್ತೋಗ್ಬಿಟ್ಟಿತ್ತು. 1 ಚಮಚದಷ್ಟು ಮೆಂತ್ಯನ ಹಾಕ್ಕೊಳ್ಳಿ. ಇದು ಕಹಿ ಬಂದ್ಬಿಡತ್ತೆ ಜಾಸ್ತಿ ಹಾಕ್ಕೊಂಡ್ರೆ, ಅದಕ್ಕೆ ಒಂದೇ ಚಮಚ ಸಾಕು. ಇದು ಕೂಡ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೋಬೇಕು. ಮೆಂತ್ಯ ದೇಹಕ್ಕೆ ತುಂಬಾ ತಂಪು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಹೆಣ್ಣು ಹುಡುಗಿಯರಿಗಂತೂ ಇದು ತುಂಬ ಒಳ್ಳೆಯದು ಅಂತೇಳಿ ಇದರಲ್ಲೆಲ್ಲ ಮಾಡ್ಕೊಡ್ತಾರಲ್ಲ ಪೀರಿಯಡ್ಸ್ ಆದಾಗ, ಮ್ಯಾಚೂರ್ ಆದ ಟೈಮಲ್ಲಿ.
ಹೌದು ಹೌದು, ಮೆಂತ್ಯದ ಹಿಟ್ಟು ಅದು ಎಲ್ಲ ಮಾಡಿಕೊಡ್ತಾರಲ್ಲ
ಮೆಂತ್ಯ ಕಲರ್ ಚೇಂಜ್ ಆಗಿದೆ. ಏಲಕ್ಕಿ ಇದು ಕೂಡ ಈ ಚಿಕ್ಕ ಬೌಲಲ್ಲಿ ಕಾಲು ಬೌಲಷ್ಟು, ಅಂದರೆ ಒಂದು 25.
ಫ್ಲೇವರ್ಗೆ.
ಇದನ್ನು ಚೆನ್ನಾಗಿ ಹುರ್ಕೋಬೇಕು.
ಗೋಡಂಬಿ, ಬಾದಾಮಿ ಮತ್ತು ತಿನ್ನೀಗ ಎಲ್ಲ ಸೀಡ್ಸ್ ತೆಕ್ಕೋಬೇಕು. ಖರ್ಜೂರ ಇರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಕಟ್ ಮಾಡಿಕೊಂಡು ಅದ್ರ ಬೀಜ ಎಲ್ಲ ತೆಕ್ಕೊಂಡ್ಬಿಡಬೇಕು. ಅದ್ರ ಬೀಜಗಳೆಲ್ಲ ತೆಕ್ಕೊಂಡು ಅದನ್ನ ಇಲ್ಲಿ ಕಾಲು ಬೌಲ್ ಆಗುವಷ್ಟು ತಕ್ಕೊಂಡಿದ್ದಾರೆ. ಮೂರು ಸೇರಿ ಒಂದು ಬೌಲ್ ಆಗಬೇಕು ಇಲ್ಲಿ. ಗೋಡಂಬಿ ಈಗ
ಎರಡು ಆನ್ ಮಾಡೋಣ ಅಲ್ವಾ?
ಇದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇದು ಕೂಡ ಹುರ್ಕೊಂಡಿದ್ದಾಗಿದೆ. ಗೋಡಂಬಿ ಕೂಡ ಹುರ್ಕೋಬೇಕು. ಎಲ್ಲವೂ ಸಪ್ರೇಟ್ ಸಪ್ರೇಟೇ ಹುರ್ಕೋಬೇಕಾಗತ್ತೆ. ಗೋಡಂಬಿ ಕೂಡ ಕಲರ್ ಚೇಂಜ್ ಆಗಿದೆ. ಇವೆಲ್ಲವನ್ನು ಈಗ ಎತ್ತಿಟ್ಕೊಳ್ಳೋಣ. ಇವಾಗ ಬಾದಾಮ್ ಕೂಡ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾಗಿದೆ ನೋಡಿ, ಸಿಪ್ಪೆ ಎಲ್ಲ ಎದ್ದು ಬರ್ತಾ ಇದೆ. ಆರಾಮಾಗಿ ನೋಡಿ, ಮನೆಯಲ್ಲಿ ರಾಗಿ ಮಾಲ್ಟ್ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಆಯ್ತು. ಇನ್ನು ಇದನ್ನ ಮಿಲ್ಲಿಗೆ ಕೊಟ್ಬಿಟ್ರೆ ನೈಸ್ ಪೌಡ್ರ್ ಕೂಡ ಮಾಡಿಕೊಡ್ತಾರೆ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋತಿದ್ದೀರಾ ಅಂದರೆ ಮಿಕ್ಸಿಯಲ್ಲೇ ಮಾಡ್ಕೋಬೋದು, ಪೌಡ್ರ್ ಮಾಡಿಕೊಂಡು ಜರಡಿ ಎಲ್ಲ ಇಟ್ಕೋಬೋದು. ಜಾಸ್ತಿ ಈ ಥರ ಮಾಡ್ಕೊಂಡಿದ್ದೀರಾ ಅಂದರೆ ಮಿಲ್ಲಿಗೆ ಕೊಟ್ಟರೆ ನಿಮಗೆ ಆರಾಮಾಗಿ ಅಲ್ಲಿ ರೆಡಿ ಮಾಡಿಕೊಡ್ತಾರೆ. ಇವಾಗ ಇದೆಲ್ಲ ಆರಿದೆ. ಇವಾಗ ಮಿಲ್ಲಿಗೆ ತೊಗೊಂಡೋಗಿ ಹಿಟ್ಟು ಹಾಕ್ಸ್ಕೊಂಡು ಬಂದುಬಿಡೋಣ. ಎಲ್ಲ ಆರ್ಕೊಳ್ಳಿ.
ಆರ್ಕೊಳ್ಳಿ, ಮತ್ತೆ ಕಪ್ಪಾಗ್ಬಿಟ್ರೆ ಕಷ್ಟ, ಬೇಡ.
ಇವಾಗ ನಾನು ಡಬ್ಬದಲ್ಲಿ ರಾಗಿ ಪೌಡ್ರೆಲ್ಲ ತುಂಬಿಟ್ಕೊಂಡಿದ್ದೀನಿ, ರಾಗಿ ಮಾಲ್ಟ್ ಪೌಡ್ರು. ಇದು ಈಗ ಆರಿದೆ. ನಾವು ಮಿಲ್ಲಿಂದ ಹಿಟ್ಟು ಮಾಡಿಸ್ಕೊಂಡು ಬಂದಾಗ ಬಿಸಿ ಬಿಸಿ ಇತ್ತಲ್ಲ, ಅದಕ್ಕೆ ಹಾಡಿಟ್ಕೊಂಡಿದ್ದೆ. ಒಂದು 3-4 ತಾಸು ಹಾಡಿಟ್ಕೊಂಡಿದ್ವಿ. ಇವಾಗ ಅದೆಲ್ಲ ಆರಿದೆಯಲ್ಲ, ಇವಾಗ ಡಬ್ಬದಲ್ಲಿ ತುಂಬಿದ್ದಾಯಿತು. ಗಾಳಿ ಹೋಗ್ದಿರೋ ಥರ ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ನೀರೆಲ್ಲ ತಾಗ್ದಿರೋ ಥರ ಇಟ್ಕೊಂಡ್ರೆ ನಾವು ತುಂಬ ದಿನಗಳ ಕಾಲ ಇಟ್ಕೊಳ್ಬೋದು. ಹಾಗೆಯೇ ಇದನ್ನ ಸಪ್ರೇಟಾಗಿ ಇಟ್ಬಿಡಬೇಕು. ಬಳಸೋದನ್ನೇ ಬೇರೆ ಡಬ್ಬದಲ್ಲಿ ಹಾಕಿಟ್ಕೋಬೇಕು. ಡೈಲಿ ನಾವು ಕಾಯಿಸೋದಕ್ಕೆ ಬಳಸ್ತೀವಲ್ಲ, ಕಾಸ್ಕೊಂಡು ಕುಡಿಯೋದಕ್ಕೆ ಅಥವಾ ರಾಗಿ ಗಂಜಿ ಮಾಡ್ಕೊಳ್ಳೋದಕ್ಕೆ, ಮಾಲ್ಟ್ ಮಾಡೋದಕ್ಕೆಲ್ಲ ಅದನ್ನ ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನ ಬೇಕಷ್ಟು ತೆಕ್ಕೋಬೇಕು. ನಾವು ಪ್ರತಿದಿನ ಇದನ್ನ ಓಪನ್ ಮಾಡಿಕೊಂಡು ತೆಗೆಯೋದೆಲ್ಲ ಮಾಡಿಬಿಟ್ರೆ ಹಾಳಾಗ್ಬಿಡತ್ತೆ, ನೀರಿನ ಅಂಶ ಎಲ್ಲ ತಾಗಿದ್ರೆ. ಈ ಸಪ್ರೇಟ್ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಮಾಡ್ಕೋಬೇಕು. ಒಂದು ಸ್ವಲ್ಪ ದಿನಕ್ಕೆ ಅದು ಅಷ್ಟು ಹಿಟ್ಟನ್ನ ಬೇರೆ ಡಬ್ಬದಲ್ಲಿ ಹಾಕಿಟ್ಕೊಳ್ತೀನಿ.
ಹೆಂಗಾಗಿದೆ? ಇಷ್ಟ ಆಯ್ತಾ?
ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಮಾಲ್ಟ್ನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಕುಡಿದು ಆಮೇಲೆ ಹೇಳಿ ಹೇಗಿತ್ತಂತೇಳಿ. ತುಂಬಾ ಹೆಲ್ದಿ ಹೌದು. ಹಾಗೆಯೇ ಬೆಳಿಗ್ಗೆ ತಿಂಡಿ ಸ್ಕಿಪ್ ಮಾಡಿದ್ರಿ ಅಂದರೆ ಇದನ್ನೇ ಮಾಡ್ಕೊಂಡು ಕೂಡ ಕುಡಿಬೋದು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.